ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ನೋಡಿ, ಈಗ ಅರ್ಲಿ ಮಾರ್ನಿಂಗು ಮಹದೇಶ್ವರ ಬೆಟ್ಟದ ಬಸ್ ನಿಲ್ದಾಣದಲ್ಲಿ ನಾವು ಇವಾಗ ಇರ್ತಾ ಇರೋದು. ಮಹದೇಶ್ವರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಮಾರ್ನಿಂಗ್ ಟೈಮ್ ಬಂದ್ಬಿಟ್ಟು ಇವಾಗ ಬೆಳಿಗ್ಗೆ ಏಳು ಗಂಟೆ ಟೈಮ್, ಬೆಳಿಗ್ಗೆ ಏಳು ಗಂಟೆ ಟೈಮ್ ಫ್ರೆಂಡ್ಸ್. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ನಮ್ಮ ಮುಂದೆ ಎಲ್ಲ ಇಷ್ಟು ಗಾಡಿಗಳು ಕಾಣಿಸ್ತಾ ಇದಾವೆ ಇಲ್ಲಿ. ಇದು ಮಾ ಮಹದೇಶ್ವರ ಬೆಟ್ಟದ ಗೌರ್ಮೆಂಟ್ ಬಸ್ ನಿಲ್ದಾಣ. ಅದಾಗಿ ನಿಂಗೆ ಪಕ್ಕದಲ್ಲೇ ನೋಡಿದ್ರೆ ಈ ಕಡೆ ಬಂದ್ಬಿಟ್ಟು ನೋಡಿ ಪ್ರೈವೇಟ್ ಬಸ್ ನಿಲ್ದಾಣನೂ ಇಲ್ಲೇ ಇದೆ. ಎರಡು ಬಸ್ ನಿಲ್ದಾಣ ಅಕ್ಕಪಕ್ಕದಲ್ಲೇ ಇರೋದು. ಒನ್ ಟೈಮ್ ಯಾವ್ಯಾವ ಗಾಡಿ ಅಂತ ನೋಡಿಬಿಡೋಣ. ಒಂದು ಒಳಗಡೆ ಹೋಗಿ ಗೌರ್ಮೆಂಟ್ ಗಾಡಿಗಳು ಇಲ್ಲಿ ನೋಡಿ. ಇದು ಬಂದ್ಬಿಟ್ಟು ಇಲ್ಲಿ ಮುಂದೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಮಲೆಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಸಾರಿಗೆ ನೋಡಿ. ಇವು ಟೋಟಲ್ ನಾಲ್ಕು ಬಸ್ ಇದ್ದಾವೆ ಪ್ರಾಧಿಕಾರದವು. mahadeswara betta ಟು ಕೊಳ್ಳೇಗಾಲ ಬೆಂಗಳೂರು ಓಡ್ತಾ ಇರೋದು ಗಾಡಿಗಳು. ಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ, ಅಲ್ಲಿ ಬೈಪಾಸ್ ಬೆಂಗಳೂರು ಅಂತ, ಕಲಾಸಿಪಾಳ್ಯ, ಕನಕಪುರ, ಹಾರೋಹಳ್ಳಿ, ಮಳವಳ್ಳಿ, ಕೊಳ್ಳೇಗಾಲ, mahadeswara betta ಇಲ್ಲಿ ಕಾಣಿಸ್ತಾರೆ. ಟೋಟಲ್ ಇವು ನಾಲ್ಕು ಗಾಡಿ ಇದಾವೆ ಫ್ರೆಂಡ್ಸ್. ಇವು ಗೌರ್ಮೆಂಟ್ ಅಧೀನದಲ್ಲಿ ಬರ್ತವೆ ಇವು ಗಾಡಿಗಳು. ಆದರೆ ಮಹದೇಶ್ವರ ಬೆಟ್ಟದ ಪ್ರಾಧಿಕಾರ ಸಂಬಂಧಪಟ್ಟ ಗಾಡಿಗಳು ಇಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ ನೋಡಿ. ಟೋಟಲ್ ಎರಡು ಗಾಡಿ ಪ್ರಾಧಿಕಾರ ಸಂಬಂಧಪಟ್ಟ ಗಾಡಿಗಳು ಎರಡೂ. ಎರಡು ಕೊಳ್ಳೇಗಾಲ, mahadeswara betta, ಬೆಂಗಳೂರು ಓಡ್ತಾ ಇರೋದು ನೋಡಿ. ಇಲ್ಲೇನು ಮುಂದೆ ಗೌರ್ಮೆಂಟ್ ಗಾಡಿಗಳು ಕಾಣಿಸ್ತಾ ಇದಾವೆ ಇಲ್ಲಿ ಯಾವ್ಯಾವ ಅಂತ ಒಂದ್ಸಲ ನೋಡೋಣ. ಮುಂದೆ ಕಾಣಿಸ್ತಾ ಇರೋದು ನೋಡಿ. ಇವಾಗ ಮಾರ್ನಿಂಗ್ ಬಂದ್ಬಿಟ್ಟು ಏಳು ಗಂಟೆ ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಈ ಕಡೆ ಕಾಣಿಸ್ತಾರಲ್ಲ ಪ್ರೈವೇಟ್ ಗಾಡಿಗಳು ಇಲ್ಲೇ ಇಲ್ಲಿರೋದು. ಮುಂದೆ ನೋಡಿ ಇಲ್ಲೊಂದು ಗಾಡಿ ಇದೆ, ಸಾತಗಳ್ಳಿ ಡಿಪೋ ಗಾಡಿ, ಮೈಸೂರು ನಗರ ವಿಭಾಗ ಸಾತಗಳ್ಳಿ ಡಿಪೋ ಗಾಡಿ, ಮೈಸೂರು ಮಲೆಮಹದೇಶ್ವರ ಬೆಟ್ಟ ಟು ಮೈಸೂರು ಗಾಡಿ ನೋಡಿ. ಮಲೆಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ, ಟಿ ನರಸೀಪುರ, ಮೈಸೂರು ಇಲ್ಲಿ ಕಾಣಿಸ್ತಾರ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ, ಟಾಟಾ ಗಾಡಿ, ಮೈಸೂರು ನಗರ ವಿಭಾಗ ಸಾತಗಳ್ಳಿ ಡಿಪೋ ಗಾಡಿ ನೋಡಿ. ಬೋರ್ಡ್ ಬಂದ್ಬಿಟ್ಟು ಬೆಂಗಳೂರು ಮೈಸೂರು ಇದೆ, ಅದಕ್ಕೆ ಒಂದು ಬೆಂಗಳೂರು ಬೋರ್ಡಿಗೆ ಟವಲ್ ಹಾಕಿದ್ದಾರೆ. ಪ್ರೆಸೆಂಟಾಗಿ mahadeswara betta ಟು ಮೈಸೂರು ಓಡ್ತಾ ಇದೆ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ ನಂಜನಗೂಡು ಡಿಪೋ ಗಾಡಿ ನೋಡಿ. ಇದನ್ನು ಮೈಸೂರು ಗಾಡಿ, ಎರಡು ಮೈಸೂರು ಗಾಡಿ ನೋಡಿ. ನಂಜನಗೂಡು ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು, ಇಲ್ಲೇನು ಕಾಣಿಸ್ತದಿಲ್ಲ ನಂಜನಗೂಡು ಡಿಪೋ ನೋಡಿ, ಮೈಸೂರು ಸೇಮ್ ರೂಟ್ ಎರಡು, ಮಲೆಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ, ಟಿ ನರಸೀಪುರ, ಮೈಸೂರು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಚಾಮರಾಜನಗರ ವಿಭಾಗ ಕೊಳ್ಳೇಗಾಲ ಡಿಪೋ ಗಾಡಿ, ಕೊಳ್ಳೇಗಾಲ ಟು ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮಾಲೇಶ್, ಕೊಳ್ಳೇಗಾಲ, ಬೆಂಗಳೂರು, mahadeswara betta, ಹನೂರು, ಕೊಳ್ಳೇಗಾಲ, ಮಳವಳ್ಳಿ, ಮದ್ದೂರು, ರಾಮನಗರ, ಬಿಡದಿ, ಕೆಂಗೇರಿ, ನಾಯಂಡಹಳ್ಳಿ, ಬೆಂಗಳೂರು ಇಲ್ಲಿ ಕಾಣಿಸ್ತಾ ಇರೋದು. ಚಾಮರಾಜನಗರ ವಿಭಾಗ ಕೊಳ್ಳೇಗಾಲ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಇವಾಗ ಮೈಸೂರು ಗಾಡಿ ಹೋಗ್ತಾ ಇದೆ ಈಗ ಆಲ್ರೆಡಿ. ಸಾತಗಳ್ಳಿ ಡಿಪೋ ಗಾಡಿ, ನಗರ ಸಾರಿಗೆ.
ಫ್ರೆಂಡ್ಸು, ಬೆಳಗಿನ ಜಾವ ಬಂದಿದ್ದಾವೆ ತುಂಬ ಗಾಡಿಗಳಿದ್ವು ಆ ಟೈಮಲ್ಲಿ. ಈ ಗಾಡಿಗಳು ಆಲ್ಮೋಸ್ಟ್ ಮೂವ್ ಆಗಿದ್ದಾವೆ. ಒಂದು ತುಂಬ ಕಮ್ಮಿ ಗಾಡಿಗಳಿದ್ದಾವೆ ಈಗ, ಒಂದು ಹತ್ತು ಗಾಡಿಯನ್ನು ಇರಬೇಕು ಹೆಚ್ಚು ಕಡಿಮೆ ಈ ಟೈಮಲ್ಲಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಮೂವ್ ಮೂವ್ ಆಗಿಬಿಟ್ಟಿದ್ದಾವೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಚಾಮರಾಜನಗರ ಡಿಪೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಇದನ್ನು ಮಹದೇಶ್ವರ ಬೆಟ್ಟ ಟು ಚಾಮರಾಜನಗರ, ಇಲ್ಲದು ಚಾಮರಾಜನಗರ ಹೋಗಿ Chamarajanagar depot, B S six ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಕೊಳ್ಳೇಗಾಲ ನೋಡಿ, ಮಹದೇಶ್ವರ ಬೆಟ್ಟ ಕೊಳ್ಳೇಗಾಲ, ಮಹದೇಶ್ವರ ಬೆಟ್ಟ ಹನೂರು ಕೊಳ್ಳೇಗಾಲ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋ ಗಾಡಿ ಇದು ಬಿ ಎಸ್ ಫೋರ್ ಗಾಡಿ ನೋಡಿ friends, Kollegal depot, Kollegal to Mahadeshwara Betta. Next ಇಲ್ಲಿ ಕಾಣೋದು ಆಲ್ಮೋಸ್ಟ್ ಇಲ್ಲಿ ಬರೋ ಗಾಡಿಗಳೆಲ್ಲ ಕೊಳ್ಳೇಗಾಲ ಡಿಪೋದ ಗಾಡಿನೇ ಜಾಸ್ತಿ. ಕೊಳ್ಳೇಗಾಲ, ಗುಂಡ್ಲುಪೇಟೆ, ಚಾಮರಾಜನಗರ ಇವೇ ಗಾಡಿಗಳನ್ನೇ ಜಾಸ್ತಿ ಇರುತ್ತೆ ನೋಡಿ. ಇಲ್ಲಿರೋದನ್ನು ಕೊಳ್ಳೇಗಾಲ ಡಿಪೋನ ಗಾಡಿ. ಮೋಸ್ಟ್ಲಿ ಇದು ಬೆಂಗಳೂರು ಇರ್ಬೇಕು ಅನ್ಕೊತೀನಿ ಬೋರ್ಡು. ಮುಂದೆ ಹಿಂದೆ ಅಂತ ಬೋರ್ಡ್ ಇಲ್ಲ, ಮುಂದೆ ಹೋದರೆ ಗೊತ್ತಾಗುತ್ತೆ ಬೋರ್ಡ್ ಯಾವುದಿದೆ ಅಂತೇಳಿ. ಆಲ್ಮೋಸ್ಟ್ ಕೊಳ್ಳೇಗಾಲ ಡಿಪೋ ಗಾಡಿನೇ ಜಾಸ್ತಿ ನಿಂತಿರೋದು ಇಲ್ಲಿ ಗಾಡಿಗಳು. ಮಹದೇಶ್ವರ ಬೆಟ್ಟಕ್ಕೆ ಬರೋ ಗಾಡಿಗಳನ್ನೇ ಅವೇ. ಬೆಂಗಳೂರು, ಮೈಸೂರಿಂದ ಬರ್ತವೆ, ತುಂಬ ಕಮ್ಮಿ ಗಾಡಿನೇ. ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಗಾಡಿ ಇವೇ ಇರ್ತವೆ. ಇಲ್ಲ ಮೀನ್ಸ್ ಬೋರ್ಡು ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ ಗಾಡಿ. ಮೋಸ್ಟ್ಲಿ ಕೊಳ್ಳೇಗಾಲ ಮಹದೇಶ್ವರ ಬೆಟ್ಟ ಇರಬೇಕು. ಇವತ್ತು ಸಂಡೇ ಅಲ್ವಾ, ಹಂಗಾಗಿ ಸ್ವಲ್ಪ ರಶ್ ಇರುತ್ತೆ. ಮುಂಜಾನೆ ಅಂದರೆ ಅರ್ಲಿ ಮಾರ್ನಿಂಗೇ ಸುಮಾರು ಗಾಡಿ, ರಾತ್ರಿ ಎರಡು ಗಂಟೆಯಿಂದಲೇ ಸ್ಟಾರ್ಟ್ ಹೋಗೋ ಗಾಡಿಗಳೆಲ್ಲ, ಮೈಸೂರು ಬೆಂಗಳೂರು ಗಾಡಿಗಳೆಲ್ಲ ನೋಡಿ. ಇಲ್ಲಿರೋ ಗಾಡಿ ಮಲೆ ಮಹದೇಶ್ವರ ಬೆಟ್ಟ ಅಂತ ಬೋರ್ಡ್ ಹಾಕಿದ್ದಾರೆ ಅಷ್ಟೇ. ಎಲ್ಲಿಂದ ಬಂದಿದೆ ಅಂತಿಲ್ಲ. ಮೋಸ್ಟ್ಲಿ ಕೊಳ್ಳೇಗಾಲ, ಮೈಸೂರು, ಚಾಮರಾಜನಗರ, ಬೆಂಗಳೂರಿಂದನೇ ಆಲ್ಮೋಸ್ಟ್ ಗಾಡಿಗಳು ಬರೋದಿಲ್ಲಿ ನೋಡಿ. ಅಲ್ಲೊಂದು ಕಾಣಿಸ್ತದೆ ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ ಇದೆ ಇಲ್ಲಿ ಮುಂದೆ, ಬೆಂಗಳೂರು ಮಲೆ ಮಹದೇಶ್ವರ ಬೆಟ್ಟ ರಿಸರ್ವೇಷನ್ ಅಂತ ನೋಡಿ ಫ್ರೆಂಡ್ಸ್, ಬೋರ್ಡಲ್ಲೇ ಬರೆದು ಬಿಟ್ಟಿದ್ದಾರೆ. ಬೆಂಗಳೂರು ಮಲೆ ಮಹದೇಶ್ವರ ಬೆಟ್ಟ ಏಟ್ ಮೂ ಎಂಟೂವರೆ ಟೈಮು ಪಿ ಎಮ್ ಅಂದರೆ ನೈಟ್ ಎಂಟೂವರೆಗೆ ಆಲ್ಮೋಸ್ಟ್ ರಿಸರ್ವೇಷನ್ನೇ ಇಲ್ಲಿ ಕಾಣಿಸ್ತಿರೋದು. ಬೋರ್ಡಲ್ಲೇ ರಿಸರ್ವೇಷನ್ ಅಂತ ಬರ್ತಿರೋದು. ಬೆಂಗಳೂರು ಐದನೇ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿದು ಎಂಟೂವರೆ ಬಿಡುತ್ತೆ ನೋಡಿ. ಬೆಂಗಳೂರು ಮಲೆ ಮಹದೇಶ್ವರ ಬೆಟ್ಟ ಮೋಸ್ಟ್ಲಿ ವಯಾ ರಾಮನಗರ, ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ, ಮಹದೇಶ್ವರ ಬೆಟ್ಟ ಇರಬೇಕದು. ಕನಕಪುರ ಮ ಮಳವಳ್ಳಿನಲ್ಲಿ ಬರಲ್ಲ. ರಿಸರ್ವೇಷನ್ ಅಂದರೆ ಮೋಸ್ಟ್ ಅದೇ ಗಾಡಿ ಇರಬೇಕು ನೋಡಿ. ಅಲ್ಲಿ ಹೋಗ್ತಾ ಇರೋದು ಮೈಸೂರು ಗಾಡಿ ಆಲ್ರೆಡಿ ಮೂವ್ ಆಗ್ತಾದೆ ನೋಡಿ. ಇಲ್ಲಿ ಕಾಣಿಸ್ತಾ ಇಲ್ಲಿ ಸಂದಿಯಲ್ಲಿ ಆ ಕಡೆ ಗ್ಯಾಪಲ್ಲಿ ನೋಡಿ ಕಾಣಿಸ್ತದೆ, ಹೋಗ್ತಾ ಇದೆ ನೋಡಿ ಮೈಸೂರು ಗಾಡಿ, ಸಾತಗಳ್ಳಿ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇದು ಮಲೆ ಮಹದೇಶ್ವರ ಬೆಟ್ಟದ ಬಸ್ ನಿಲ್ದಾಣ, ಚಾಮರಾಜನಗರ ವಿಭಾಗದಲ್ಲಿ ಬರುತ್ತೆ ಇದು. ಹ್ಯಾಂಡ್ ಓವರಲ್ಲಿ ಒಳಗಡೆ ನೋಡಿ ಹಿಂಗಿದೆ ಹೋಗ್ತಾ ಇರೋದು.
ಆಮೇಲೆ ಇಲ್ಲಿ ವೇಳಾಪಟ್ಟಿ ಬೇರೆ ಇದೆ. ಈ ವೇಳಾಪಟ್ಟಿ ಒಂದ್ಸಲ ನೋಡಿಬಿಡಿ, ಎಲ್ಲೆಲ್ಲಿ bus ಹೋಗುತ್ತಂತ ನೋಡಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಾಮರಾಜನಗರ ವಿಭಾಗ ಚಾಮರಾಜನಗರ ವೇಳಾಪಟ್ಟಿ ಈ ಕಾಣಿಸ್ತದೆ. ಫಸ್ಟ್ ಒನ್ ಮೈಸೂರು ನೋಡಿ. ಇಲ್ಲಿ ನೈಟ್ ಹೋಗೋ ಬಸ್ಸುಗಳು ಯಾವುದು ಕೊಟ್ಟಿಲ್ಲ, ಡೇದಲ್ಲಿ ಇರೋದು ಮಾತ್ರ ಕೊಟ್ಟಿದ್ದಾನೆ. ಐದು ಗಂಟೆ, ಆರು ನಲವತ್ತೈದು, ಏಳು ನಲವತ್ತೈದು, ಹತ್ತು ಗಂಟೆ, ಹತ್ತು ಮೂವತ್ತು, ಹನ್ನೊಂದು, ಹನ್ನೊಂದು ಮೂವತ್ತು, ಹನ್ನೆರಡು ಹದಿನೈದು, ಇದಲ್ಲದೆ ಮತ್ತಿನ್ನು ಮೇಲೆ ಬೇರೆ ಬೇರೆ ಬರೆದಿದ್ದಾನೆ, ಸುಮಾರೆಲ್ಲ ಇದೆ. ಅದಾಗಿನ ಕೆಳಗಡೆ ಬೆಂಗಳೂರು, ಬೆಂಗಳೂರು ಬಂದ್ಬಿಟ್ಟು ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆದರೆ ಮೋಸ್ಟ್ಲಿ ಎರಡು ಗಂಟೆಯಿಂದನೇ ಸ್ಟಾರ್ಟ್ ಎಕ್ಸ್ಟ್ರಾ ಬಸ್ಸುಗಳೆಲ್ಲ. ಬಟ್ ಇಲ್ಲಿ ಟೈಮಿಂಗ್ ಕೊಟ್ಟರೆ ನಾಲ್ಕು ಗಂಟೆಯಿಂದ ಕೊಟ್ಟರೆ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆ, ಐದು ಮೂವತ್ತು, ಆರು ಗಂಟೆ, ಆರು ಹದಿನೈದು, ಏಳು ಹದಿನೈದು, ಎಂಟು ಇಪ್ಪತ್ತು, ಒಂಬತ್ತು ಗಂಟೆ, ಹತ್ತು ಗಂಟೆ, ಹತ್ತು ಹದಿನೈದು, ಈ ಥರ ಸುಮಾರು ಇದ್ದಾವೆ ಎಲ್ಲ. ಅದಾಗಿಂದ ಕೊಳ್ಳೇಗಾಲ ಅಂತೂ ಬಿಡಿ, ಕೇಳಬೇಡಿ, ಅವು ಸಾಕಷ್ಟು ಗಾಡಿಗಳು. ಕನಕಪುರ ಇದೆ ನೋಡಿ ಒಂದು ಗಾಡಿ ಐದು ಹದಿನೈದು ಬೆಳಗ್ಗೆ. ಆಮೇಲೆ ಆನೇಕಲ್ಲು ಐದು ನಲವತ್ತೈದು, ಹನ್ನೊಂದು ಗಂಟೆ. ಕನಕಪುರ ಟೋಟಲ್ ನಾಲ್ಕು ಗಾಡಿ ಇದೆ, ಆನೇಕಲ್ಲು ಒಂದು ಗಾಡಿ ಇದೆ ಫ್ರೆಂಡ್ಸ್. ಬೆಳಗ್ಗೆ ಐದು ನಲವತ್ತೈದಕ್ಕೆ ಹೋಗುತ್ತೆ ಆನೇಕಲ್ಲು. ಆಮೇಲೆ ನಂಜನಗೂಡು ನೋಡಿ ಹನ್ನೊಂದು ಗಂಟೆ, ಒಂದು ಹದಿನೈದು, ಎರಡು ಮೂವತ್ತು, ನಾಲ್ಕು ಗಂಟೆ. ಗುಂಡ್ಲುಪೇಟೆ ಹತ್ತು ಗಂಟೆ, ಹತ್ತು ಹನ್ನೊಂದು ಐವತ್ತು, ಎರಡು ನಲವತ್ತೈದು. ಚಾಮರಾಜನಗರ ಮಧ್ಯಾಹ್ನ ಒಂದು ಗಂಟೆ, ಮೂರು ಗಂಟೆ, ಬೆಳಗ್ಗೆ ಈಗ ಹತ್ತು ಗಂಟೆ, ಆಮೇಲೆ ಹದಿನೈದು ಅಂದರೆ ಮೂರು ಹದಿನೈದಕ್ಕೆ. ಅದಲ್ಲದೆ ಸುಮಾರು ಗಾಡಿಗಳು ಎಕ್ಸ್ಟ್ರಾ ಗಾಡಿಗಳೇ ಜಾಸ್ತಿ, ಇವು ಮಾಮೂಲಿ ಗಾಡಿಗಳೆಲ್ಲ ತುಂಬ ಕಮ್ಮಿ ಇಲ್ಲಿ ಇವೆಲ್ಲ ನೋಡಿ. ಮಳವಳ್ಳಿ ಹನ್ನೊಂದು ಮೂವತ್ತು, ಆಮೇಲೆ ನಾಲ್ಕು ಗಂಟೆ. ಮಂಡ್ಯ ಹನ್ನೊಂದು ಮೂವತ್ತು, ಮೂರು ನಲವತ್ತೈದು. ಆಮೇಲೆ ಹೊಗೆನಕಲ್ ಹೊಗೆನಕಲ್ ಫಾಲ್ಸಿಗಿದೆ ಇಲ್ಲಿ ಗಾಡಿ, ಅಂದರೆ ಹನ್ನೊಂದು ಗಂಟೆ, ಹದಿನಾರು ಮೂವತ್ತು, ಹತ್ತೊಂಬತ್ತು ಮೂವತ್ತು ನೋಡಿ, ಅಂದರೆ ಹೊಗೆನಕಲ್ ಫಾಲ್ಸ್. ಆಮೇಲೆ ಶಿಕಾರಿಪುರ ಇದೆ, ಆ ಬೆಳಗ್ಗೆ ಆರು ನಲವತ್ತೈದು ಗಾಡಿ ಮೋಸ್ಟ್ಲಿ ಮೂವ್ ಆಗಿದೆ, ಜಸ್ಟ್ ಮೂವ್ ಆಗಿದೆ ನಾನು ಬರಬೇಕಾದ್ರೆ ಶಿಕಾರಿಪುರ. ಆಮೇಲೆ ಮೆಟ್ಟೂರು ಗಾಡಿ ಕ್ಯಾನ್ಸಲ್ ಆಗಿದೆ, ಎಲ್ಲ ಇದು ಮಾಡಿದ್ದಾರೆ. ಆಮೇಲೆ ಸೇಲಂ ಇದೆ, ಅಲ್ಲಿದ್ದಾವೆ ಎರಡು ಗಾಡಿಗಳು ನಿಂತಿದ್ದಾವೆ. ಅದನ್ನು ತಮಿಳ್ನಾಡು ಗಾಡಿ ನಾನು ಇನ್ನೂ ಲಾಗಲ್ಲಿ ತೊಗೊಂಡಿಲ್ಲ, ಅಲ್ಲಿ ಆಮೇಲೆ ತೊಗೊಳ್ಳೋಣ. ಸಿದ್ಧಗಂಗಾ ಹದಿನಾಲ್ಕು ಮೂವತ್ತು. ಆಮೇಲೆ ಈರೋಡು ಇದೆ ನೋಡಿ, ಈರೋಡು ಬಂದ್ಬಿಟ್ಟು ಹದಿನಾರು ಮೂವತ್ತಿದೆ. ಕೊಂಬಿ ಟಿಕ್ಕಿ ಅಂತೇಳಿ ಯಾವುದೋ ಒಂದು ಬರೆದಿದ್ದಾರೆ, ಮೋಸ್ಟ್ಲಿ ಯಾವ್ದು ತಮಿಳ್ನಾಡು ಇರ್ಬೇಕು ಅದು ಕೆಳಗಡೆ ಬರೋದು. ಆಮೇಲೆ ಸಿದ್ಧಗಂಗಾ ಮಠಕ್ಕೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಮಧ್ಯಾಹ್ನ ಮೂರು ಗಂಟೆ ಟೈಮ್ ಇರೋದು ಸಿದ್ಧಗಂಗಾ ಮಠಕ್ಕೆ. ಇಲ್ಲಿಂದ ಇಲ್ಲಿಂದ ನೋಡಿ ಸಿದ್ಧಗಂಗಾ ಮಠ, ತುಮಕೂರು, ಕುಣಿಗಲ್ ಮಧ್ಯಾಹ್ನ ಮೂರು ಮೂವತ್ತು ಮೂರು ಗಂಟೆಗಿದೆ ಬಸ್ಸು. ಈಚೆ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಆಗ್ತಾ ಇರೋದು. ಇಲ್ಲಿ ಬರ್ದಿರೋದೇ ಮೊದಲನೇ ವಾಹನ ಪ್ರಾರಂಭ ನಾಲ್ಕು ಗಂಟೆ, ಕೊನೆಯ ವಾಹನ ಹದಿನೆಂಟು ನಲವತ್ತೈದು ಅಂತ ಕೊಟ್ಟಿದ್ದಾರೆ. ಬಟ್ ಇಲ್ಲೆಲ್ಲ ನೈಟೆಲ್ಲ ಬಸ್ಸುಗಳೆಲ್ಲ ತಿರುಗಾಡ್ತವೆ. ನಾನು ಬಂದಿರೋ ರಾತ್ರಿ ಎರಡು ಗಂಟೆ, ಆ ಟೈಮಲ್ಲೇ ಗಾಡಿಗಳು ಮೂವ್ ಆಗ್ತಾಯಿದ್ದು ಇಲ್ಲಿ ಬರ್ದಿರೋ ಪ್ರಕಾರ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಇಲ್ಲೊಂದು ಗಾಡಿ, ಇನ್ನೊಂದು ಗಾಡಿ ಇದೆ, ಬೆಂಗಳೂರು ಫಿಫ್ತ್ ಡಿಪೋ ಗಾಡಿನೇ ಇದನ್ನು ಇಲ್ಲಿ ಹಾಕಿದ್ದಾರೆ. ಹಿಂದ್ಗಡೆ ಬಂದ್ಬಿಟ್ಟು ಹೊರನಾಡು ಬೋರ್ಡ್ ಇದೆ, ಮುಂದ್ಗಡೆ Male Mahadeshwara Betta ಬೆಂಗಳೂರು ನೋಡಿ ಇಲ್ಲಿ ಕಾಣಿಸ್ತಿದೆ.
ಹಾಂ ನೋಡಿ ಫ್ರೆಂಡ್ಸ್, ಕಾಣಿಸ ಹೊರನಾಡು ಬೆಂಗಳೂರು, ಹೊರನಾಡು, ಕಳಸ, ಬೇಲೂರು, ಹಾಸನ, ಮೂಡಿಗೆರೆ, ಬೆಂಗಳೂರು ಅಂತೇಳಿ ಬೋರ್ಡ್ ಇದೆ ಹಿಂದ್ಗಡೆ. ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ ಇದು. ಬಟ್ ಹಿಂದೆ ಮುಂದೆ ನೋಡಿ ಮಲೆಮಹದೇಶ್ವರ ಟು ಬೆಂಗಳೂರು ಬೋರ್ಡ್ ಇರೋದು. Male Mahadeshwara Betta, M M hills. ತುಂಬ ಕಡಿದಾದ ಏಳು ಬೆಟ್ಟಗಳನ್ನು ಹತ್ತಿ ಮೇಲೆ ಬರಬೇಕು. ಸಿಕ್ಕಾಪಟ್ಟೆ ಡೇಂಜರಸ್ಸನ್ನು ಇದ್ದಾವೆ ಟರ್ನಿಂಗ್ಗಳು. ನೋಡಿ ಫ್ರೆಂಡ್ಸ್, ಮುಂದೆ Male Mahadeshwara Betta to to Bengaluru board ಇರೋದು. ವಯ ನೋಡಿ, ಇದು ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ. ಅಂದರೆ ಆಲ್ಮೋಸ್ಟ್ ರಾಮನಗರ ಮೇಲೆ ಬರೋದು ಜಾಸ್ತಿ, ಕನಕಪುರ, ಹಾರೋಹಳ್ಳಿ ಮೇಲೆ ಬರೋ ತುಂಬ ಕಮ್ಮಿ ಗಾಡಿ ಇದೆ. ಬಟ್ ಸ್ಟ್ರೈಟ್ ರೂಟ್ ಬೆಂಗಳೂರಿಂದ ಇದೇ ರೋಡೇ ಸ್ಟ್ರೈಟ್ ಆಗುತ್ತೆ. ಯಾವುದಪ್ಪ ಅಂದರೆ ಹಾರೋಹಳ್ಳಿ, ಕನಕಪುರ, ಮಳವಳ್ಳಿ, ಮದ್ದೂರು, ಸೊ ಮದ್ದೂರು ಬರಲ್ಲ ಸಾರಿ, ಮಳವಳ್ಳಿ, ಕೊಳ್ಳೇಗಾಲ, mahadeswara betta. ಬಟ್ ಆ ರೂಟಲ್ಲಿ ತುಂಬ ಕಮ್ಮಿ ಗಾಡಿಗಳು, ಒಂದು ಐದು ಆರು ಗಾಡಿಗಳಂತೂ ಇದಾವಂತೆ. ಬಟ್ ಈ ರೂಟಲ್ಲಿ ಯಾವುದು ರಾಮನಗರ, ಮದ್ದೂರು, ಮಳವಳ್ಳಿ ಈ ರೂಟಲ್ಲಿ ಸಿಕ್ಕಾಪಟ್ಟೆ ಗಾಡಿ ಇದೆ ಮಹದೇಶ್ವರ ಬೆಟ್ಟಕ್ಕೆ. ಯಾಕಂದರೆ ಇದು ಹೈವೇ ಆಗುತ್ತೆ ಅಂತ ಬಿಟ್ಟಿದ್ದಾರೋ ಏನು ಕತೆ ನನಗೂ ಅಷ್ಟು ಐಡಿಯಾ ಇಲ್ಲ. ನೋಡಿ ಇಲ್ಲೇ ಇದೆ ಗಾಡಿ, ಹಾಂ ಕೊಳ್ಳೇಗಾಲ ಡಿಪೋ, ಕೊಳ್ಳೇಗಾಲ, mahadeswara betta, ಬೆಂಗಳೂರು ಗಾಡಿ ನೋಡಿ ಇಲ್ಲೇ ಇರೋದು. ಬೆಂಗಳೂರು, ಕೊಳ್ಳೇಗಾಲ, mahadeswara betta ಸೇಮ್. ಇದನ್ನು ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ. ಆಲ್ಮೋಸ್ಟ್ ಗಾಡಿಗಳು ಇದೇ ರೂಟಲ್ಲಿ ಬರ್ತವೆ ನೋಡಿ. ಇಲ್ಲಿರೋ ಗಾಡಿ. ನೆಕ್ಸ್ಟ್ ಹಿಂದೆ ಒಂದು ಗಾಡಿ ಇದೆ, ಅದೇ ಯಾವುದಂತ ನೋಡೋಣ. ಅದು ಮೋಸ್ಟ್ಲಿ ವಿತೌಟ್ ಬೋರ್ಡಲ್ಲಿ mahadeswara betta ಅಂತ ಬೋರ್ಡ್ ಇದೆ ಅಷ್ಟೇ. ಅಂದರೆ ಅದು ಒಂದು ಆಲ್ಮೋಸ್ಟ್ ಗಾಡಿಗಳು ಈ ಚಾಮರಾಜನಗರ ವಿಭಾಗ ಗಾಡಿಗಳು ಏನು ಮಾಡ್ತಾರೆ ಫ್ರೆಂಡ್ಸ್ ಅಂದರೆ, ಈ ಮಲೆ ಮಹದೇಶ್ವರ ಬೆಟ್ಟ ಜಾತ್ರೆ ವಿಶೇಷ ಗಾಡಿದು ಸ್ಟಿಕ್ಕರ್ ಎಲ್ಲ ಗಾಡಿಗೂ ಬೋರ್ಡಲ್ಲಿ ಅಂಟಿಸ್ಬಿಟ್ಟಿರ್ತಾರೆ ಕೆಳಗಡೆ ಒಳಗಡೆ. ಬೋರ್ಡ್ ವಿತೌಟ್ ಬೋರ್ಡಲ್ಲಿ ಇದ್ದರೂ ಆ ಬೋರ್ಡ್ ಮಾತ್ರ ಕಾಣಿಸ್ತಾ ಇರುತ್ತೆ ನೋಡಿ. ಇಲ್ಲ ಕಾಣಿಸ್ತದಲ್ಲ ಈ ಥರ ಶ್ರೀ ಮಲೆಮಹದೇಶ್ವರ ಬೆಟ್ಟ ಜಾತ್ರಾ ವಿಶೇಷ ವಾಹನ ಅಂತೇಳಿ. ಎಲ್ಲ ಆಲ್ಮೋಸ್ಟ್ ಗಾಡಿ ಎಷ್ಟು ಗಾಡಿಗಳಿದ್ದಾವೆ ಎಲ್ಲ ಗಾಡಿಗೂ ಇದೇ ಥರ ಬೋರ್ಡ್ ಹಾಕಿಬಿಟ್ಟಿರ್ತಾರೆ, ಒಳಗಡೆ ಅಂಟಿಸ್ಬಿಟ್ಟಿರ್ತಾರೆ ಸ್ಟಿಕ್ಕರು, ಮೇಲೆ ಮಾತ್ರ ಬೇರೆ ಬೇರೆ ಬೋರ್ಡ್ ಹಾಕಿರ್ತಾರೆ ನೋಡಿ. ಇಲ್ಲಿ ಕೊಳ್ಳೇಗಾಲ ಮೈಸೂರು ನಾನ್ ಸ್ಟಾಪ್ ಗಾಡಿ ನೋಡಿ ಇದು ಓಡ್ತಾ ಇರೋದು. ದರ ಎಂಬತ್ತೈದು ರೂಪಾಯಿ ಕೊಳ್ಳೇಗಾಲ ಮೈಸೂರು. ನೋಡಿ ಇದು ಬಂದ್ಬಿಟ್ಟು ಈಗ ಪ್ರಾಧಿಕಾರ ಗಾಡಿ ಅನ್ನೋದಿಲ್ಲ, mahadeswara betta ಗಾಡಿ ಅದನ್ನು ರೆಡಿಯಾಗಿದೆ ನೋಡಿ ಹೋಗೋಕೆ ಇವಾಗ. ಕರ್ನಾಟಕ ಸರ್ಕಾರ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದಿಂದ ಬಂದಿರೋ ಗಾಡಿ ಟೋಟಲು. ಟು ಫ್ರೆಂಡ್ಸ್ ಇವು ಗಾಡಿಗಳು ನೋಡಿ ಈಗ ಒಂದು ಎರಡು ವರ್ಷದಿಂದ ಮಾತ್ರ ರೆಡಿಯಾಗಿದೆ. ಅಷ್ಟಕ್ಕೂ ಮುಂದೆ ಬೇರೆ ಗಾಡಿಗಳಿದ್ವು, ಹಳೆ ಗಾಡಿಗಳಿದ್ವು. ಪ್ರಾಧಿಕಾರದಿಂದ ಈ ಥರ ಸ್ವಲ್ಪ ಹೊಸ ಗಾಡಿಗಳು ಕೊಡಿ ಅಂತೇಳಿ ಕೇಸಿ ಮೊನ್ನೆ ಸಚಿವರು ಇದಾರಲ್ಲ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಮನವಿ ಕೊಟ್ಟಿದ್ದರು. ಆ ಟೈಮಲ್ಲಿ ಗಾಡಿಗಳು ಕೊಡೋಕೆ ಇರಲಿಲ್ಲ. ಬಟ್ ಗೌರ್ಮೆಂಟಿಗೆ ಏನು ಬಂದಿದ್ವಲ್ಲ ಗಾಡಿಗಳು, ಅಂದರೆ ಕೆ ಎಸ್ ಆರ್ ಸಿ ಗಾಡಿಗಳಿಗೆ ಚೇಸಿ ಪ್ರಾಬ್ಲಮ್ ಅಂತೇಳಿ ಕೇಸಿ ಒಂದು ಆರು ಗಾಡಿ ಕೆಂಗೇರಿ ಇದರಲ್ಲಿ ನಿಲ್ಲಿಸಿದ್ರು, ನಾಲ್ಕರಿಂದ ಆರು ಗಾಡಿ. ಆ ಗಾಡೀಲಿ ಅವು ಆಗ ಚಸ್ಸಿಗಳನ್ನ ಇವ್ರಿಗೆ ಕೊಟ್ಟಿರೋದು. ಆ ಚಸ್ಸಿಯಿಂದನೇ ರೆಡಿಯಾಗಿರೋದು ನೋಡಿ ಫ್ರೆಂಡ್ಸ್ ಇವಾಗ ಗಾಡಿ. ಇಲ್ಲೊಂದಿದೆ ನೋಡಿ, ಇದು ವಾಯ ಗುಂಡ್ಲುಪೇಟೆ ಹೋಗುತ್ತೆ, ಗುಂಡ್ಲುಪೇಟೆ ಹೋಗುತ್ತೆ ಇದು. ಮಲೆ ಮಹದೇಶ್ವರ ಟು ಗುಂಡ್ಲುಪೇಟೆ ಅಲ್ಲಿ ಕಾಣಿಸ್ತಾರೆ. ಇದನ್ನು ಪ್ರಾಧಿಕಾರ ಗಾಡಿನ ನೋಡಿ ಅಲ್ಲಿ ಕಾಣಿಸ್ತದೆ, ಕರ್ನಾಟಕ ಸರ್ಕಾರ ಕ್ಷೇತ್ರ ಅಭಿವೃದ್ಧಿ ಅಂತೇಳಿ ಕೆಸಿ ಅಲ್ಲದ. ಇದನ್ನು ಮಹದೇಶ್ವರ ಬೆಟ್ಟದ ಅಧಿಕಾರದಲ್ಲೇ ಅಧೀನದಲ್ಲೇ ಬರೋ ಗಾಡಿ ಇದು. ಮಲೆ ಮಹದೇಶ್ವರ ಬಿಟ್ಟು ಗುಂಡ್ಲುಪೇಟೆ ಇಲ್ಲಿ ಗಾಡಿ ಹೋಗ್ತಾ ಇರೋದು ಇದು. ನೋಡಿ ಇಲ್ಲಿ ಗಾಡಿ ಸೇಲಂ ಗಾಡಿ ನೋಡಿ, ತಮಿಳು ಗಾಡಿ ಹೇಳಿದ್ನಲ್ಲ ನಿಮ್ಗೆ, ತಮಿಳ್ನಾಡು ಗಾಡಿ ಆಲ್ರೆಡಿ ಒಂದು ಗಾಡಿ ಜಸ್ಟ್ ಈಗ ಮೂವ್ ಆಯ್ತು ಗಾಡಿ. ಇದು ಎರಡನೇ ಗಾಡಿ ಇಲ್ಲಿ ನಿಂತಿರೋದು. Mahadeshwara Betta ಟು ಸೇಲಂ, ಸೇಲಂ ಡಿಪೋ ಗಾಡಿ, ತಮಿಳ್ನಾಡು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ನೋಡಿ ಫ್ರೆಂಡ್ಸ್, ಅಲ್ಲೇನು ಗಾಡಿಗಳು ಕಾಣಿಸ್ತದಲ್ಲ ಅಷ್ಟು ಗಾಡಿಗಳು ಇನ್ನೂ ನಿಂತಿದೆ ನೋಡಿ. ಅಲ್ಲೆಲ್ಲ ಎಲ್ಲ ಎಲ್ಲ ಪ್ರೈವೇಟ್ ಗಾಡಿಗಳು ನೋಡಿ ಅವು ಎಲ್ಲ. ಎಲ್ಲ ಬಂದ್ಬಿಟ್ಟು ಬೆಂಗಳೂರು, ಮೈಸೂರು ಈ ಕಡೆ ಹೋಗೋ ಗಾಡಿಗಳು ನೀವೆಲ್ಲ. ಪ್ರಾಧಿಕಾರ ಗಾಡಿನೂ ಇದ್ದಾವೆ ಮತ್ತು ಇವು ಗಾಡಿನೂ ಇದ್ದಾವೆ ನೋಡಿ. ಲಾಸ್ಟಲ್ಲಿ ನಿಮ್ಗೆ ಅಲ್ಲಿ ಏನು ಕಾಣಿಸ್ತದೆ ಮಹದೇಶ್ವರ ಬೆಟ್ಟದ ಮಹದೇಶ್ವರ ದರ್ಶನ, ಇದು ಹುಲಿ ಮೇಲೆ ನಿಂತಿರೋ ಒಂದು ಅದನ್ನು ಮಾಡಿದ್ದಾರೆ ಅದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋಲಿ ಸಿಗಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, have a nice day ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. Thank you.